ಹೆಂಗಾಗೈತಿ ಇಲ್ಲಿ ಇಲ್ಲಿ ಮೂರು ಹೊಲಿಗೆ ಬಿದ್ದಿರೋದು, ಇಂಜೆಕ್ಷನ್ ಮಾಡಿಸ್ಬೇಕು. ನಮ್ಮ ಶಿಷ್ಯ ಫುಲ್ ಬೈತದಾನೆ, ಹೆಂಗೆ ವಿಡಿಯೋ ಮಾಡ್ತೀಯಲ್ಲ ಅಂತ. Bye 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 bye. ನೀನು ನೋಡೋಕ್ಕಾಗಿಲ್ಲ ಕಣ ಶಿಷ್ಯ. ಇವಾಗ ಏನಪ್ಪ ಅಂದರೆ ನಮ್ಮ ಗಾಡಿಗೆ ಬಂಪರು ಟಾಪ್ ಹಾಕ್ಸಿದ್ವಿ, ನೋಡ್ಬೋದು ನೀವೇ. ಒಂದು ಮಾರುತಿ ಮೋಟಾರ್ಸ್ ಮಹೇಂದ್ರ.
ಹಾಗೆ ವಿಡಿಯೋ ಮಾಡಿದ್ದೆ. ಈಗ ಸೂರ್ಯ ಹೊಂಟೇನಿ. ನಮ್ಮ ಅಣ್ಣ ಮಗನಾನೆ. ಎಷ್ಟು ಗಂಟೆ ಅಂದರೆ 7:30. ನಮ್ಮ ಕಲ್ಯಾಣ ಮಗನಾನೆ.
ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಏನಪ್ಪ ಅಂದರೆ ಎದ್ದು ಮುಖ ಗಿಖ ತೊಳ್ಕೊಂಡು ರೆಡಿ ಆದೆ, ಹೊಲಕ್ಕೆ ಹೋಗ್ಬೇಕು. ಒಂದು ತೋಟ ಬಾಡಿಗೆ ಹೊಡೆದೈತಿ, ಬರ್ರಿ. ಸೊ ಬರ್ರಿ, ಇವಾಗ ಒಂದು ತೋಟ ಬಾಡಿಗೆ ಹೊಡೆಯೋದೈತಿ, ಹೋಗೋಣ. ಶಿಷ್ಯ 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 ಯಾಕಲೆ ಅಲ್ಲಿ ಚಾಯ್ ಹಿಡ್ಕೊಂಡು ಕುಡಿಯೋಕೆ ಡಿಜೆ ಬೇಕೇ ನಿನ್ನ ಡಿಜೆ?
ನೀ ಫುಲ್ ಕೇಳು.
ಹ್ಞೂ Mukalappa comedy. Pushpa is here. What are you doing?
Pulao.
ಹ್ಞೂ.
ಪಲಾವ್.
ಪಲಾವ್. ಪಲಾವ್.
ಪಲಾವ್.
ನಾವು ಹೊಲಕ್ಕೆ ಹೋಗೋಣಲ್ಲ.
ಬಂತೀನಂತೆ.
ತಣ್ಣಗಾಗಿರ್ತದಲ್ಲ.
ಬಿಸಿ ಮಾಡ್ತಾನೆ ಅದನ್ನೇ.
ಬಿಸಿ ಮಾಡಿ ತಿನ್ನಂಗಲ್ಲಲ್ಲ.
ತಿನ್ನಲೇಬೇಕಲ್ಲ.
ತಿನ್ನಂಗಾಗಲ್ಲಲ್ಲ.
ತಿನ್ನೋದು ನೋಡಲೇಬೇಕು.
ಇಲ್ಲಾಂದ್ರೆ ಏನು ಮಾಡ್ತೀಯ?
ಏನು ಮಾಡಲ್ಲ, ಅದೇ ಕುಕ್ ಬಡಿತೇನೆ.
ಹಾಂ.
ಅದೇ ಕುಕ್.
ಇಲ್ಲ, ನಾನು ತಿನ್ನಲ್ಲ. ಸಾಧ್ಯನೇ ಇಲ್ಲ. ಹೋಟ್ಲಾಗ ಹೋಗಿ ತಿಂದು ಬರ್ತಾನೆ. ಹಾಂ.
ತಿನ್ಬರು.
ಸೊ ಬರ್ರಿ, ಇವಾಗ ಪಟ್ ಪಟ್ ನಂಗೆ ಇದೊಂದು ಶರ್ಟ್ ಚೇಂಜ್ ಮಾಡ್ಕೊಂಡು ಹೋಗೋಣ. ಇಲ್ಲ, ಈ ಬಿಸಿಲಿಗೆ ಈ ಶರ್ಟ್ ಅಂತೂ ಹಿಂಸೆ ಆಕತಿ, ಫುಲ್ ಬ್ಲ್ಯಾಕ್ ಕಲರ್, ಹಂಗಾಗಿ ಅಷ್ಟೇ. ಇವಾಗ ಹೊರಟೆ ತೋಟಕ್ಕೆ. ಬಾಯ್ ಶೀಶಾ, ಹತ್ರ ಬರ್ಲಿ. ಬರ್ತೀವಿ, ಹೋಗೋಣ. 9, 10 ಗಂಟೆ ಆಗತ್ತೆ ನೋಡು. ಬರಲ್ಲ, ಸ್ಕೂಲಿಗೆ ಹೋಗ್ಬೇಕಾ?
8:30 ಹಂಗಾಗಿ.
ಏ ಆಗಲ್ಲ. ಬಾಯ್ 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 ಬಾಯ್. ಬರ್ರಿ, ಸೀದಾ ಹೋಗೋಣ ತೋಟದ ಹತ್ರ. ಇವಾಗ ಏನಪ್ಪ ಅಂದ್ರೆ ತೋಟ ಫುಲ್ ಹಸಿ ಐತಿ, ನೋಡ್ಬೋದು ನೀವೇ. ಜಾಡ್ ಹೆಂಗ್ ಹಾಕದು ಗಾಡಿ ಅಂತ. ತೋಟದವರು ಹೇಳಿದ್ರು ಕೇಳಲಿಲ್ಲ. ಮೊನ್ನೆ ಮಳೆ ಬಂದಿತ್ತು, ಹೇಳಿದ್ದೆ ಅಣ್ಣ ಮಳೆ ಬಂತೆ ಹೊಡ್ಯಕ್ ಬರಲ್ಲ ಅಂತ. ಇಲ್ಲಿ ನೋಡ್ಕೊಂಬಾರಪ್ಪ ಅಂತ ಅಂದ್ರು, ಅದಕ್ಕೆ ಬಂದೆ. ಬರ್ರಿ ವಾಪಸ್ ಈಗ. ಇವಾಗ ಬಂದೆ ಮನೆಗೆ. ತೋಟ ಹೊಡ್ಯಕ್ಕೆ ಹೋಗಿದ್ದು, ಹೊಲ ಫುಲ್ ಹಸಿ ಇತ್ತು. ಅವ್ರಿಗೆ ಹೇಳಿದ್ದೆ, ಆದರೂ ನೋಡ್ಕೊಂಬ ಅಂದ್ರು. ಅದಕ್ಕೆ ಹೋಗಿದ್ದೆ, ಇಲ್ಲಿ ಹತ್ರ ಇತ್ತು. ತೋಟ ಹಸಿ ಐತಿ. ಇವಾಗ ಹತ್ತು ಟ್ಯಾಕ್ರಿ ಸರ್ವಿಸಿಗೆ ಹೋಗ್ಬೇಕು. ಬರ್ರಿ, ಫುಲ್ ಕೆಲಸ ಅದಾವು. ತಿಂಡಿ ತಿನ್ಕೊಂಡು ಹೋಗೋಣ. ಮೇ ಖಾನ ಪಲಾವ್. ಫಸ್ಟು ಮಗು ಕೂಡ ಊಟಕ್ಕೆ ಹಾಕ್ಕೊಟ್ಟು ತಿನ್ಬೇಕು. ಬೋಗ್ತಿಯಲ್ಲ ಹಂಗೆ ಒಬ್ಳೆ.
ಬದುಕು ಮಾಡಿರ್ತಾನೆ ಹೊಟ್ಟೆ.
ಅಯ್ಯೋ.
ನಿಮ್ಮ ಕಾಯಿ.
ಇರಲ್ಲಪ್ಪ ನನಗೆ. ಬೇರೆ ಕೆಲಸ ಇರ್ತವೆ.
ಅದಕ್ಕೆ ಹೇಳೋದು ಬಾಯ್ಸ್ is boys ಅಂತ.
ಓ.
ಸೊ ಇವಾಗ ಏನಪ್ಪ ಅಂದರೆ ಅದು ಶೋರೂಮಿಗೆ ಹೊಂಟೀನಿ. ಫುಲ್ ಗಾಡಿ ಅದು ಸ್ಲ್ಯಾಶರ್ ತೆಗೆದು ಅಡ್ಬರ್ ಹಾಕಂದೆ. ಶೋರೂಮಿಗೆ ಹೋಗ್ಬೇಕು ಇವತ್ತು ದಾವಣಗೆರೆಗೆ. ಇಲ್ಲಿಂದ ಒಂದು 30-35 ಕಿಲೋಮೀಟ್ರು, 1.5-2 ಗಂಟೆ ಬೇಕು. ಸ್ಪೀಡ್ ಹೋಗಲ್ಲ ಗಾಡಿ ಇದು, ಹಂಗಾಗಿ. ಸರಿ, ಟಾಪ್ ಹಾಕ್ಸ್ಕೊಂಬರ್ಬೇಕು ಹಂಗೆ ಇವತ್ತು. ಇವತ್ತು ಫಸ್ಟ್ ಟೈಮ್ ಗಾಡಿ ಟಾಪ್ ಹಾಕ್ಸ್ತಾ ಇದೀವಿ. ಮತ್ತು ಸರ್ವಿಸ್ ಕೆಲಸ ತುಂಬ ಐತಿ. ಬರ್ರಿ, ಸೀದಾ ಹೋಗೋಣ, ಲೇಟ್ ಆಕತಿ. ಬಂದೆ ಇವಾಗ ಶೋರೂಮಿಗೆ, ಗಾಡಿ ಒಳಗೆ ಬಿಟ್ಟಿದ್ದೀನಿ, ತೋರಿಸ್ತೀನಿ ಬರ್ರಿ. ಏನ ಇವಾಗ ಶೋರೂಮಿಗೆ ಬಂದು ಗಾಡಿ ಬಿಟ್ಟಿವಿ ನೋಡ್ರಿ. ಮೆಟೀರಿಯಲ್ ಎಲ್ಲ ತಗೊಂಬಂದೈತಿ, ಎಲ್ಲ ಮಾಡ್ತಿದಾರೆ. ಆಯಿಲು, ಅದೊಂದು ಮಿರರ್ ಹೊಡೆದೋಗಿತ್ತು ಅದು. ಅದು ಒಂದು ಏರ್ ಫಿಲ್ಟ್ರು, ಆಯಿಲ್ ಫಿಲ್ಟ್ರು, ಇದು ಇದು ಸಣ್ಣ ಪುಟ್ಟ ಎಲ್ಲ ಐಟಮು. ಗಾಡಿ ಎಲ್ಲ ರೆಡಿ ಆದ್ಮೇಲೆ ತೋರಿಸ್ತೀನಿ. ಇವಾಗ ಸರ್ವಿಸ್ ಎಲ್ಲ ಐತೆ, ಗಾಡಿ ವಾಶ್ ಮಾಡ್ತಾ ಇದಾರೆ. ಇವಾಗ ಈ ಕಡೆ ಹಿಂದ್ಗಡೆ ವರ್ಕ್ಶಾಪ್ ಐತೆ, ಅಲ್ಲಿ ಟಾಪು ಬಂಪರು ಎಲ್ಲ ಹಾಕ್ಸ್ಕೊಂಬರ್ಬೇಕು. ಎಲ್ಲ ಹಾಕ್ಸಿದ್ಮೇಲೆ ತೋರಿಸ್ತೀನಿ ತಡ್ರಿ. ಬನ್ನಿ, ಇವಾಗ ಊಟ ಮಾಡೋಣ. ಇನ್ನು ಶೋರೂಮ್ ಏನೋ ಕೆಲಸ ಆಗನೇ ಐತಿ. ಹೋಟ್ಲಿಗೆ ಬಂದೀನಿ, ಊಟ ಮಾಡಿ ಸಿಗುವ. ಬರ್ರಿ, ಊಟ ಮಾಡುವ. ಚಪಾತಿ ಪಲ್ಯ. ಇವಾಗ ಏನಪ್ಪ ಅಂದರೆ ನಮ್ಮ ಗಾಡಿಗೆ ಬಂಪರು ಟಾಪ್ ಹಾಕ್ಸಿದ್ವಿ, ನೋಡ್ಬೋದು ನೀವೇ. ಒಂದು Maruti Motors Mahindra Sania tops bumper ಈ ಥರ ಹಾಕ್ಸಿದ್ದೀವಿ. ನನಗೆ ಬಂಪರ್ ಇಷ್ಟ ಇದ್ದಿಲ್ಲ ಗುರು, ನಮ್ಮ ಅಪ್ಪನೇ ಹಾಕ್ಸ್ತಾ ಬೇಡ ಅಂದರೆ ನೋಡೋದು ಇಲ್ಲಿ ಈ ಥರ ಹಾಕ್ಸಿದ್ದೀವಿ ಟಾಪು. ಹೆಂಗೆ ಕಾಣ್ತೈತಿ ಅಂತ ಕಮೆಂಟ್ ಮಾಡ್ರಿ. ಇಷ್ಟು ದಿವಸ ಬಿಸಿಲಾಗ ಹೊಡೆದು ಹೊಡೆದು ಮಕ ಶಡ್ಕೊಂಡೋಗ್ಬಿಟ್ಟಿತ್ತು. ಹೆಂಗೆ ಕಾಣಿಸ್ತೈತಿ? ಚೆನ್ನಾಗಿ ಕಾಣಿಸ್ತೈತಾ? ಇವಾಗ ಇಡೀ ಶೋರೂಮೇ ಖಾಲಿ ಆಯಿತು, ನಮ್ಮ ಗಾಡಿ ಮಾತ್ರ ಹೊರ ಬರಂಗಿಲ್ಲ. ಅದು PTOದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಆಮೇಲೆ ಹಿಂದಗಡೆ ಲೈಟ್ ಒಂದು ಪ್ರಾಬ್ಲಮ್ ಇತ್ತು, ಸ್ವಲ್ಪ ಬರ್ತಿ ಪ್ರಾಬ್ಲಮ್ಗಳಿದ್ವು, ಅವನ್ನೆಲ್ಲ ಕ್ಲಿಯರ್ ಆಯಿತು. ಇವಾಗ ವುಡ್ ಬಂಪರ್ ಆಗೈತಿ, ಎಲ್ಲ ಮುಗೀತಿ. ಇನ್ನೊಂದು ಸ್ವಲ್ಪ ಪೇಂಟ್ ಕೆಲಸ ಬಾಕಿ ಐತಿ, ಅದನ್ನ ಮುಗಿಸ್ಕೊಂಡು ಊರಿಗೆ ಹೋಗಿ ವಿಡಿಯೋ ಎಡಿಟ್ ಮಾಡಿ ಇನ್ನು ಟ್ಯಾಕ್ರಿ ಸಿಸ್ಟಮ್ ಹಾಕಿಸ್ಬೇಕು. ಇನ್ನು ಏನೇನು ಕೆಲಸ ಐತಿ ನೋಡ್ರಿ. ಇಲ್ಲಿಂದ ಊರಿಗೆ ಹೋಗಿ 2 ತಾಸು ಸೀದಾ ಬೇಕು. ಬರ್ರಿ ನೋಡುವ, ಬರ್ರಿ ಮನೆಗೆ ಹೋಗುವ. ಟೈಮ್ ಬೇರೆ ಆಗ್ಬಿಟ್ಟೈತಿ. Time time time.
ಅದಾಗ ಫ್ರೆಂಡ್ಸ್, ಈಗ ನಮ್ಮ ಟ್ಯಾಕಿ ಇದಾಗಿತ್ತು. ಟಾಪೆಲ್ಲ ಸಂಬಂಧಲ್ಲಿ, ಈ ಬಂಪಲೆಲ್ಲ ಸಂಬಂಧಲ್ಲಿ ಒಂದು ಇದು ಹಾಕಲೆ, ಟಾಪು ಸರ್ವಿಸ್ ಸಂಬಂಧಲ್ಲಿ. ನಮ್ಮ ಅಣ್ಣರು ಇಲ್ಲೇ ಇದ್ದಾನೆ ನೋಡಿ, ಬಾವನ್ ಬಾವನ್ ಹಂಗದು. ಹಿಂಗೆ ಮಸಾಲೆ, ಅದೊಂದು ಸರ್ವಿಸ್ ಮಸಾಲೆ ಒಂದು ಹಾಕಲೆ, ಮತ್ತೆ ಒಂದು ಕಣ್ಣಾಲೆ ಹಾಕಲೆ, ಮತ್ತೇನು ಹಾಕಲ್ಲ.
ಅದು ಹೊಸದು ಅದು.
ಅದು ಇದು ಹೊಸದು ಹಾಕಲಂತೆ. ಮತ್ತೆ ಬೇರೆ ಜನ ಓ, ಅದು ಲೈಟ್ ಲೈಟ್ ಒಂದು ಹಾಕಲ್ಲ ಗುಳು. ಅದೊಂದು ಇದು ಮತ್ತೆ ಏನು ಹಾಕಲ್ಲಂದೆ, ಇದು ಸರ್ವಿಸಿಂಗ್ ಮಸಾಲೆ ಭಾರಿ ಚೆನ್ನಾಗಿ ಮಾಡಿದ್ರಿ. ಅದು ಇದೊಂದು ಅದು ಹಿಂಗೆ ಅನ್ನಕ್ಕೆ. ಈ ವಿಡಿಯೋ ಸ್ವಾಗತ ಸ್ವಾಗತ ಸ್ವಾಗತ. ಯೂಟ್ಯೂಬ್ ಒಳ್ಳೆ ಟೀ ಕುಡಿಯತ್ತ ಮಟ ಟೀ ಕುಲೆಂಬಲ್ಲಿ ನಮ್ಮ ಅಣ್ಣ ಅಲ್ಲೋ ಮಕ್ಕಂದಲ್ಲೇ. ನಾನು, ನಮ್ಮ ಅಣ್ಣ, ನಮ್ಮ ಅಜ್ಜಿ, ನಮ್ಮ ಅಜ್ಜಿ. ನಾನು ಟೀ ಕುಡಿತಿದ್ದೆ. ನಮ್ಮ ಕಲಿಯನೂ ಇಲ್ಲ ಮಕ್ಕಳಿರ. ಈಗೆಲ್ಲ ಟೈಮ್ ಎಷ್ಟು ಗಂಟೆ ಅಂದ್ರೆ ಅದೇ 7 ಗಂಟೆ ಆಗಕ್ಕೆ ಉಂಟು. ಆಮೇಲೆ ಸಿಗ್ತೀನಿ ಗಾಯ್ಸ್. ಈಗ ಸೂರಿ ಹೊಂಡಕ್ಕೂ ಹಾಗೆ ವಿಳ ಮಾಡಿದೆ. ಈಗ ಸೂರಿ ಹೊಂಟೇನಿ. ನಮ್ಮ ಅಣ್ಣ ಮಗನೇ. ಎಷ್ಟು ಗಂಟೆ ಅಂದರೆ 7:30. ನಮ್ಮ ಕಲ್ಯಾಣ ಮಗನೇ. ಆಮೇಲೆ ಸಿಗ್ತೀನಿ 11:30ಗೆ. ಬಾಯ್.
ಹಲೋ, ನಮಸ್ಕಾರ. ನಿನ್ನೆ ಕಂಟಿನ್ಯೂ ವ್ಲಾಗಿಗೆ ಬರ್ರಿ. ನಿನ್ನೆ ಅಂತೂ ಫುಲ್ಲು ಸುಸ್ತಾಗಿ ತಲೆ ಕೆಟ್ಟು ವೀಡಿಯೋನೇ ಮಾಡಿದ್ದಿಲ್ಲ. ಇವಾಗ ಹಾಲು ಕರ್ಕಂದೆ, ಹಾಲು ಹಾಕ್ಬರೋಣ. ಅಲ್ಲಿ ಕಾಣ್ತೈತಲ್ಲ, ಅದೇ ನಮ್ಮೂರು ಡೈರಿ. ಇದೊಂದು ಹಾಲು ಒಂದು 5.5 ಲೀಟ್ರ್ ಆಗೈತಿ. ಇವಾಗ ತಿಂಡಿ ಗಿಂಡಿ ಎಲ್ಲ ಆಯಿತು ನೋಡ್ರಿ. ನಿನ್ನೆ ಹಾಕ್ಸ್ಕೊಂಬಂದಿದ್ದು ಟಾಪು, ಬಂಪರು. ಆಮೇಲೆ ಏನೇನಾಗಿತ್ತು ಅಂತ ತೋರಿಸ್ತೀನಿ ತಡ್ರಿ. ಇದು ಬಂದು PTO ನಮ್ಮದು. ಈ ಥರ ಗೇರ್ ಬರೋದು ಇದಕ್ಕೆ. ಇದು ಹೋಗಿತ್ತು ಸೆನ್ಸರು, ಇದು ಹೊಸದಾಕಿದ್ದಾರೆ, ವಾರಂಟಿ. ಆಮೇಲೆ ಇದೊಂದು ಲೈಟ್ ಹೋಗಿತ್ತು, ಲೈಟ್ ಹಾಕ್ಸ್ಕೊಂಬಂದೆ. ಮತ್ತು ಅದು ಬಿಟ್ಟರೆ ಏನಿಲ್ಲ. ಸರ್ವೀಸು, ಫಿಲ್ಟ್ರು, ಇದೊಂದು ಫಿಲ್ಟ್ರು, ಆಮೇಲೆ ನಮ್ಮ ಬಂಪರು, ಹೊಸ ಏರ್ ಫಿಲ್ಟ್ರು ಅದು. ಇವಾಗ ಸಿಸ್ಟಮ್ ಹಾಕ್ಸ್ಕೊಂಬರೋಣ ಬರ್ರಿ ಇವಾಗ. ಸೊ ಇವಾಗ ಏನಪ್ಪ ಅಂದರೆ ಟೈಮ್ ಬಂದು 3:45 ಆಗೈತಿ. ಸಿಸ್ಟಮ್ ಎಲ್ಲ ಹಾಕ್ಸ್ಕೊಂಬಂದೆ ಗಾಡಿಗೆ. ಇವಾಗ ಇಲ್ಲ, ಗಾಡಿ ಹೊಲ ಹೊಡ್ಯಕ್ಕೆ ಹೋಯ್ತು. ನಮ್ಮ ತಮ್ಮ ಹೋದ. ವಿಷ ಚಾನಲ್ಲಿಗೆ ಹೋಗಿ ತಲೆ ಹೊಡ್ಕೊಂಬಂದ್ಬಿಟ್ಟಾನೆ. ತೋರಿಸ್ತೀನಿ ತಡ್ರಿ ನಿಮಗೆ ಅದನ್ನ. ಮಕಂದಾನ ಇಲ್ಲದಲ್ಲಿ ಮಕಂದಾನ. ಏನಾಗೈತಿಲ್ಲ, ಮೂರು ಹೊಲಿಗೆ ಬಿದ್ದಾವಲ್ಲ. ಹ್ಞೂ, ಬರ್ತಿರಕ್ಪ ಅಂತ ತೋರಿಸ್ತೀನಿ. ಮಕ್ಕಂದಾನೆ, ಎದ್ದಾದಿ ಮೇಲೆ ತೋರಿಸ್ತೀನಿ. ಇವಾಗ ಕಟಿಂಗ್ ಮಾಡ್ಸ್ಕೊಂಬರಪ್ಪ ಬರ್ರಿ. ಸೊ ಇವಾಗ ಕಟಿಂಗ್ ಮಾಡ್ಸ್ಕೊಂಡು ಡೈರೆಕ್ಟಾಗಿ ಕಣಕ್ಕೆ ಬಂದೆ. ನಮ್ಮ ದೊಡ್ಡಪ್ಪ ನೋಡ್ರಿ, ಹುಲ್ ಕಟ್ಟಿ ಹಂಗೆ ಹೋಗೈತಿ. ಅಂದರೆ ದನಗಳು ಆ ಕಡೆ ಹೊಲ್ದಾಗ ಹೋದ್ವು ಅಂತ ಹಂಗೆ ಹೋಗೈತಿ. ಹುಲ್ ಹುಲ್ ಕಟ್ಟಿಟ್ಟಾರೆ, ಅಂದ್ರೆ ಹಗ್ಗ ಕಟ್ಕೋಬೇಕು ನೋಡ್ರಿ. ಕಟಿಂಗ್ ಮಾಡ್ಸ್ಕೊಂಬಂದೆ. ಇದೆ ಹೆಂಗೈತಿ ಕಟಿಂಗು ಹೇಳ್ಬಿಡ್ರಿ. ಬರ್ರಿ, ಸೀದಾ ಹೊತ್ಕೊಂಡು ಮನೆಗೆ ಹೋಗೋಣ. ನಮ್ಮ ಶಿಷ್ಯ ತಲೆ ಹೊಡ್ಕೊಂಡಾನೆ. ಬರ್ರಿ, ತೋರಿಸ್ತೀನಿ ಹೆಂಗಾಗೈತೆ ಅಂದರೆ ಮೂರು ಹೊಲಿಗೆ ಬಿದ್ದವು ತಲೆ ಮೇಲೆ, ಕರೆಕ್ಟಾಗಿ ನೆತ್ತಿ ಮೇಲೆ. ಬರ್ರಿ, ಮನೆಗೆ ತೋರಿಸ್ತೀನಿ. ಏನು ಮಾಡೋಣ? ಏಯ್, ಕಿಸಿ ಬೇಡಲೇ, ನಗ್ಬೇಡ ಪಾಪ ನಮ್ಮ ಶಿಷ್ಯಗೆ.
ಇನ್ನೊಂದ್ ಸ್ವಲ್ಪ ನೋವು ಕೊಡಬಾರ್ದು.
ನೀವೆಲ್ಲ ಲೇ ಅಲ್ಕ ನನ್ನ ಮಕ್ಕಳ ನೀವು, ಮಕ್ಕಳೆಲ್ಲ ನೀವು, ಹ? ನೀವು ಮಕ್ಕಳೆಲ್ಲ ನೀವು
ಮಕ್ಕಳು.
ಮಕ್ಕಳೆಲ್ಲ ಬೋಳಿ ಮಕ್ಕಳು ನೀವು.
ಮಕ್ಕಳ ನೀವು.
ಮಕ್ಕಳು ನೀವು.
ಚಾನಲಿಗೆ ಹೋಗಿ ಬುಲ್ಡೆ ಹೊಡ್ಕೊಂಡ್ ಬಂದ ನಮ್ಮ ಶಿಷ್ಯ ಪಾಪ.
ನಮ್ದು ಶಿಷ್ಯ.
ಇಲ್ಲಿ ಬಿಡು ಶಿಷ್ಯ. ಏ ಇರ್ಲಿ ಬಾ ಶಿಷ್ಯ, ಇರ್ಲಿ ಬಾ ಶಿಷ್ಯ, ಬಾ ಶಿಷ್ಯ,
ಬಿಡಿ ನನಗೆ ಮನೆಗಳ ನಾಲ್ಕು ನಾಲ್ಕು ಜನ ಇಲ್ಲಿಗೆ.
ಇಲ್ಲಿ ಬಾ ಶಿಷ್ಯ. ನಮ್ಮ ಶಿಷ್ಯ ಅಲ್ಲ ಶಿಷ್ಯ, ಹಾ ಶಿಷ್ಯ.
ಬರೀ ಉಂಡೆ ಕೊಟ್ಟು ಮ್ಯಾಕತ್ತಾರೆ ಮ್ಯಾಕತ್ತಾರೆ ಉಂಡೆ ಕೊಟ್ಟು.
ಏ ಉಂಡೆ ಗಿಂಡೆ ಏನು ಬೇಡ ಬೇಡ.
ಪಾಪ ನಮ್ಮ ನಿಜ ನಮ್ಮ ಶಿಷ್ಯ ಮೂರು ಹೊಲಿಗೆ ಬಿದ್ದವು. ಈಗ ಇಷ್ಟದಂಗ ಮಾಡಿ ತಮಾಷೆಗೆ ಅದು ಮಿಸ್ ಆಗಿರೋದು ಚಾನಲಾಗೆ. ಅಂದ್ರೆ ಹೆಂಗಲ್ಲ ಶಿಷ್ಯ,
ಹಿಂಗ ಆ ಕಡೆಯಿಂದ ಹಾಕೊಂಬಂದಿನಿ.
ಆ ಕಡೆ ಹಿಂಗೆ ಡೈ ಹೊಡೆಯಕರ ಆಗಿರೋದು ಅದು.
ಅಯ್ಯ ಡೈ ಹೊಡ್ದು ಹಿಂಗ್ ಬಂದೀನಿ, ಒಂದ್ಸಲ ಹಿಂಗೆ ಹೆಟ್ಟೆ ಅವಾಗ.
ಹಾ ಹ್ಞೂ ಹಿಂಗೆ ಎತ್ತಿ ಹೊಡೆದಿರೋದು ಅದು. ಮೂರು ಹೊಲಿಗೆ ಬಿದ್ದವು ನನಗಿಲ್ಲಿ ಬೆನ್ನಾಗೆ ಮೂರು ಹೊಲಿಗೆ ಬಿದ್ದಿದ್ದು, ನಮ್ಮ ಶಿಷ್ಯ ತಲೆಗೆ ಮೂರು ಹೊಲಿಗೆ ಬಿದ್ದವು.
ಏ ಪಿಟ್ಕೊಂಡು
ಅಣ್ಣ ತಮ್ಮ ಇಬ್ರು ಅವರು
ಏ ಕಟ್ಬಲ್ಲ ಯಾಕೆ ಕಟ್ಟಿದ್ದೀನಿ ಚೀನಾ ಕಟ್ಬಲ್ಲಿ.
ಕ್ಲಿಕ್ ಕಟ್ಟವ ರಾಕಿ ಯೂಟ್ಯೂಬು. ದುಡ್ಡು ಕೊಡ್ಲಿ.
ಏ ದುಡ್ಡು ಕೊಡ. ಏ ನಮಗೆ ಒಂದಿಲ್ಲ ಒಂದಿಲ್ಲ.
<laughs>
ಯಾಬಿಡ್ ಆಂಟಿಗೆ ಹೇಳ್ತೀನಿ.
ಇವಾಗ ಏನಪ್ಪ ಅಂದರೆ ನಮ್ಮ ಶಿಷ್ಯಗೆ ಹಾಸ್ಪಿಟ್ಲಿಗೆ ಕರ್ಕೊಂಬಂದೀನಿ. ನೋಡ್ರಿ ಹೆಂಗಾಗೈತಿ. ಇಲ್ಲಿ ಇಲ್ಲಿ ಮೂರು ಹೊಲಿಗೆ ಬಿದ್ದಿರೋದು, ಇಂಜೆಕ್ಷನ್ ಮಾಡಿಸ್ಬೇಕು. ನಮ್ಮ ಶಿಷ್ಯ ಫುಲ್ ಬೈತಿದ್ದಾನೆ, ಹೆಂಗೆ ವಿಡಿಯೋ ಮಾಡ್ತೀಯಲ್ಲ ಅಂತ. Bye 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 bye. ನೀನು ನೋಡೋಕ್ಕಾಕಿಲ್ಲ ಕಣ ಶಿಷ್ಯ. ನಮ್ಮ ಮನೆಗೆಲ್ಲ ಬೈತಿದ್ದಾರೆ, ನಿನ್ನ ಬುದ್ಧಿನೇ ಅವನಿಗೆ ಅಷ್ಟು ಬಂದಿರೋದಂತ. ನಾನು ಸಣ್ಣನಿದ್ದ ಹಿಂಗೆ ಗಾಯಗಳು ಮಾಡ್ಕೊಂತಿದ್ದೆ.
ನನ್ನ ಮಕ್ಕಳು.
ಭಾರಿ ಸಾಧನೆ ಮಾಡಿ ಕಣಪ್ಪ. ಬರ್ರಿ ಇಂಜೆಕ್ಷನ್ ಮಾಡಿಸ್ಕೊಂಡು ಇಂಜೆಕ್ಷನ್ ಮಾಡೋದು ತೋರಿಸ್ತೀನಿ.
ಇದು ಮಾಡ್ಬೇಕು.
ಅಂದರೆ ಜಾಸ್ತಿ ಏನಾಗಿಲ್ಲ, ಫುಲ್ ಹೊಡೆತ ಬಿದ್ದಿದ್ರೆ ತೊಂದರೆ ಆಗೋದು. ಕರೆಕ್ಟಾಗಿ ಇಲ್ಲಿಂದ ಇಲ್ಲಿಗೆ ಮೂರು ಹೊಲಿಗೆ ಬಿದ್ದವು.
ಏ ಸರಿ.
ಡೈ ಹೊಡೆದು ಹಿಂಗೆ ಎತ್ತಿಬಿಟ್ಟಾನೆ ಚೆಂಡ.
ಕೈ
ಹೆಂಗೆ ಹೆಂಗೆ ಹೇಳು, ನೀನು ಹೇಳು. ಸೊ ಇವತ್ತಿನ ಬ್ಲಾಗ್ ಬಂದಿಷ್ಟು. ಇವತ್ತಿನ ಬ್ಲಾಗ್ ಏನು ಅಷ್ಟು ಜಾಸ್ತಿ ಇಲ್ಲ. ನಮ್ಮ ಶಿಷ್ಯ ತಲೆ ಹೊಡ್ಕೊಂಬಿಟ್ಟಾನೆ, ಅದೇ ಒಂದು ಬೇಜಾರು. ಅದು ಬಿಟ್ರೆ ಏನಿಲ್ಲ. ಹುಡುಗರು ಹುಡುಗರು ಆಗ್ತಿರ್ತವು, ಆದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ತುಂಬ ನೆತ್ತಿ ಮೇಲೆ ಹೊಡೆದ್ಬಿಟ್ಟತಿ ಬುಲ್ಡೆ. ಇರಲಿ, ಎಲ್ಲ ಬೈದ್ಬಿಟ್ರೆ ಇವತ್ತು ಮನೆಗೆ. ಅವನಿಗೆ ಎಲ್ಲಿ ಹೊರಗಿನ ಮೇಲೆ ಅಡ್ಡಾಡಕ್ಕೆ ಬಿಡಲ್ಲ. ತುಂಬ ಹುಷಾರಿರ್ತಿದ್ದ, ಆದರೂ ಏನೋ ಹೆಚ್ಚು ಕಮ್ಮಿ ಆಗ್ಬಿಡ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು subscribe ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.